ಹಾಯ್ ನಮಸ್ತೆ ಫ್ರೆಂಡ್ಸ್, ಈ ಒಂದು ವಿಡಿಯೋದ ಮುಖಾಂತರ biznext ಒಂದು ಪೋರ್ಟಲ್ನಲ್ಲಿ ಬರ್ತಕ್ಕಂತಹ A E P S ಅಥವಾ ಆಧಾರ್ ಇನೇಬಲ್ ಪೇಮೆಂಟ್ ಸಿಸ್ಟಮ್ ಅನ್ನೋದು ಆಪ್ಷನನ್ನು ಯಾವ ರೀತಿಯಾಗಿ ಯೂಸ್ ಮಾಡಿಕೊಳ್ಳಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಗೆಳೆಯರೇ, ಇಲ್ಲಿ ಈ ರೀತಿ ಕ್ರೋಮ್ ಬ್ರೌಸರ್ ಇರುತ್ತೆ, ನೀವು ಮೊಬೈಲ್ ಥ್ರೂ ಕೂಡ ನೀವು ಚೆಕ್ ಮಾಡಿಕೊಳ್ಳಬಹುದು. ಇಲ್ಲಿ ನೋಡಿ ಕ್ರೋಮ್ ಬ್ರೌಸರ್ ಇದೆ, ಕ್ರೋಮ್ ಬ್ರೌಸರನ್ನು ಈ ರೀತಿ ಡಬಲ್ ಕ್ಲಿಕ್ ಮಾಡಿ ಓಪನ್ ಮಾಡಿಕೊಳ್ಳಿ. ಆನಂತರ ಓಪನ್ ಮಾಡಿಕೊಂಡಾಗ ಈ ರೀತಿ ವಿಂಡೋನು ಓಪನ್ ಆಗುತ್ತೆ. ಆನಂತರ ಇಲ್ಲಿ biznext ಅಂತೇಳಿ ಟೈಪ್ ಮಾಡಿ, ಟೈಪ್ ಮಾಡಿದ ನಂತರ biznext your one step solution for digital banking and bill payments ಅಂತೇಳಿ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿಕೊಂಡಾಗ ಒಂದು ಈ ಒಂದು biznext ಪೋರ್ಟಲ್ಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಆ ಓಪನ್ ಆದಾಗ ಇಲ್ಲಿ ರಿಜಿಸ್ಟರ್ ಅನ್ನೋದು ಒಂದು ಬಟನ್ ಇದೆ, ಆನಂತರ ಲಾಗಿನ್ ಅನ್ನೋದು ಒಂದು ಬಟನ್ ಇದೆ. ಇಲ್ಲಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮದೊಂದು ಯೂಸರ್ I D ಮತ್ತು ಪಾಸ್ವರ್ಡನ್ನು ಈ ರೀತಿಯಾಗಿ ಎಂಟರ್ ಮಾಡಿ. ಎಂಟರ್ ಮಾಡಿಕೊಂಡು ಇಲ್ಲಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಆಪ್ಷನ್ಗಳು ಓಪನ್ ಆಗುತ್ತೆ. ಈ ರೀತಿ ಎಂಟರ್ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ A E P S ಅನ್ನೋದು ಒಂದು ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ A E P S ಆಪ್ಷನ್ದಲ್ಲಿ ಬಹಳಷ್ಟು ಆಪ್ಷನ್ಗಳು ಸರ್ವಿಸ್ಗಳು ಇವೆ. ಇಲ್ಲಿ ನೋಡಿ ವಿಡ್ರಾಲ್ ಕೂಡ ಮಾಡ್ಬೋದು, ಬ್ಯಾಲೆನ್ಸ್ ಎನ್ಕ್ವೈರಿ ಮಾಡ್ಬೋದು, ಮಿನಿ ಸ್ಟೇಟ್ಮೆಂಟ್ ಕೂಡ ನೋಡ್ಬೋದು, ಕ್ಯಾಶ್ ಡಿಪಾಸಿಟ್ ಮಾಡ್ಬೋದು, ಆಧಾರ್ ಥ್ರೂ ಪೇಮೆಂಟನ್ನು ಕೂಡ ಮಾಡಲಿಕ್ಕೆ ಬರುತ್ತೆ. ಆನಂತರ ವ್ಯಾಲೆಟ್ ಸ್ಟೇಟ್ಮೆಂಟ್ ತಿಳಿದುಕೊಳ್ಳಬಹುದು. ಗೆಳೆಯರೆ, ಈಗ ನಾನು ವಿಡ್ರಾಲ್ ಅನ್ನು ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಗೆಳೆಯರೆ, ಇಲ್ಲಿ ನೋಡಿ ಸೆಲೆಕ್ಟ್ ಬ್ಯಾಂಕ್ ಅಂತೇಳಿ ಕೇಳ್ತಾ ಇದೆ. ಇಲ್ಲಿ ನಿಮ್ದೊಂದು ಬ್ಯಾಂಕನ್ನು ಸರ್ಚ್ ಮಾಡಿ. ಈ ರೀತಿ ಬ್ಯಾಂಕ್ ಸರ್ಚ್ ಮಾಡಿದ ನಂತರ ಇಲ್ಲಿ ನಿಮ್ದು ಆಧಾರ್ ನಂಬರನ್ನು ಎಂಟರ್ ಮಾಡಿ. ಎಂಟರ್ ಮಾಡಿಕೊಂಡು ಇಲ್ಲಿ ಮೊಬೈಲ್ ನಂಬರ್ ಎಂಟರ್ ಮಾಡಿ, ಆನಂತರ ಇಲ್ಲಿ ಅಮೌಂಟ್ ಎಂಟರ್ ಮಾಡಿ, ಆನಂತರ ಇಲ್ಲಿ I accept terms conditions ಇವೆ, ಅಕ್ಸೆಪ್ಟ್ ಮಾಡಿಕೊಳ್ಳಿ. ಅಕ್ಸೆಪ್ಟ್ ಆದ ನಂತರ ಇಲ್ಲಿ ನೋಡಿ ಸ್ಕ್ಯಾನ್ ಫಿಂಗರ್ ಅಂತೇಳಿ ಇದೆ ನೋಡಿ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಹತ್ರ ಈ ಒಂದು ಪೋರ್ಟಲನ್ನು ಯೂಸ್ ಮಾಡಿಕೊಳ್ಳಬೇಕಾದ್ರೆ, A E P S service use ಮಾಡಿಕೊಳ್ಳಬೇಕಾದ್ರೆ ನಿಮ್ಮ ಹತ್ರ ಮಂತ್ರಾದ ಒಂದು Biometric ಬೇಕಾಗತ್ತೆ. Mantra L one double zero ಅನ್ನೋದು Biometric ಬೇಕಾಗತ್ತೆ. ಆ ಒಂದು Biometric ಪಡೆದುಕೊಳ್ಳಲು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ಕೊಟ್ಟಿರುವಂಥ ಲಿಂಕಿನ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು Biometric ಪಡೆದುಕೊಳ್ಳಬಹುದು. ಹಾಗೆಯೇ ಈ ಒಂದು ಪೋರ್ಟಲ್ಗೆ ಲಾಗಿನ್ ಅನ್ನು ಮಾಡಲಿಕ್ಕೆ ನಿಮಗೆ ಯೂಸರ್ I D ಮತ್ತು ಪಾಸ್ವರ್ಡ್ ಕೂಡ ಫ್ರೀಯಾಗಿ ಪಡೆದುಕೊಳ್ಳಲು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ಅದರದ್ದು ಕೂಡ ಲಿಂಕನ್ನು ಪ್ರೊವೈಡ್ ಮಾಡಿದ್ದೇನೆ. ಅಲ್ಲಿ ಕ್ಲಿಕ್ ಮಾಡಿಕೊಂಡು ಡೈರೆಕ್ಟಾಗಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಈ ಒಂದು ಪೋರ್ಟಲ್ಗೆ ಡೈರೆಕ್ಟಾಗಿ ನೀವು ರಿಜಿಸ್ಟರ್ ಮಾಡಲಿಕ್ಕೆ ಹೋದರೆ ನಿಮಗೆ five hundred to one thousand ತನಕ ಪೇಮೆಂಟ್ ಚಾರ್ಜ್ ಮಾಡ್ತಾರೆ. ಅದಕ್ಕೋಸ್ಕರಾಗಿ ನಾನು ಫ್ರೀಯಾಗಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೇನೆ. ಏಕೆಂತಂದರೆ ಈ ಒಂದು ಪೋರ್ಟಲಿನ ನಾನು ಬಿಜಾಪುರದ ಜಿಲ್ಲೆಯ ಒಂದು ಡಿಸ್ಟ್ರಿಬ್ಯೂಟರ್ ಪಾಯಿಂಟನ್ನು ತೊಗೊಂಡಿದ್ದೇನೆ. ಅದಕ್ಕೋಸ್ಕರಾಗಿ ನಾನು ಫುಲ್ ಫ್ರೀಯಾಗಿ ಕೊಡ್ತಾ ಇದ್ದೇನೆ. ನೀವು ಈ ಒಂದು ಇದರದೊಂದು ಸದುಪಯೋಗವನ್ನು ಪಡೆದುಕೊಳ್ಳಿ ಗೆಳೆಯರೇ. ಈ ರೀತಿ ಫಿಂಗರನ್ನು ಸ್ಕ್ಯಾನ್ ಮಾಡಿದಾಗ ನಿಮ್ಮ ಅಮೌಂಟ್ ಡೆಬಿಟ್ ಆಗತ್ತೆ. ಡೆಬಿಟ್ ಆದ ನಂತರ ಇಲ್ಲಿ ನೋಡಿ, ಅಲ್ಲಿ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ವಾಲೆಟ್ ಬ್ಯಾಲೆನ್ಸ್ ಇದ್ದಾಗೆ ನಿಮ್ದು ಪೇಮೆಂಟ್ ಶೋ ಆಗುತ್ತೆ. ನಿಮ್ಮ ಒಂದು ವಾಲೆಟ್ದಲ್ಲಿ ಅಮೌಂಟನ್ನು ಡೆಬಿಟ್ ಆಗುತ್ತೆ. ಆ ನಂತರ ನೀವು ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಕೂಡ ಮಾಡ್ಬೋದು, ಅಥವಾ ಇಲ್ಲಿಂದ ನೀವು ಕ್ಯಾಶ್ ಡಿಪಾಸಿಟ್ ಮಾಡ್ತಾ ಇದ್ರೆ ಈ ಒಂದು ಡೈರೆಕ್ಟ್ ವ್ಯಾಲೆಟ್ ಥ್ರೂ ಕ್ಯಾಶನ್ನು ತಗೊಳತ್ತೆ, ಅವಾಗ ಯೂಸ್ ಆಗುತ್ತೆ. ಇದು ಸೇಮ್ ಬ್ಯಾಂಕ್ ಇದ್ದಂಗೆ ವರ್ಕ್ ಆಗುತ್ತೆ. ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಕೂಡ ಮಾಡುವ ಅವಶ್ಯಕತೆ ಇಲ್ಲ ಇದಕ್ಕೆ. ಕೇವಲ ಒಂದು ಥಂಬನ್ನು, ಬಯೋಮೆಟ್ರಿಕ್ ಥಂಬನ್ನು ತಗೊಂಡ್ರೆ ಸಾಕು, ನಿಮ್ಮ ಮೊಬೈಲ್ಗೆ ಅಟ್ಯಾಚ್ಮೆಂಟ್ ಮಾಡಿ ಈ ಒಂದು ಪೋರ್ಟಲನ್ನು ಯೂಸ್ ಮಾಡಿಕೊಳ್ಳಲು ಬರುತ್ತೆ. ಆನಂತರ ಬ್ಯಾಲೆನ್ಸ್ ಎನ್ಕ್ವೈರಿ ಕೂಡ ಆಪ್ಷನ್ ಇದೆ ನೋಡಿ, ಬ್ಯಾಲೆನ್ಸ್ ಎನ್ಕ್ವೈರಿ ಮೇಲೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ನಿಮ್ಮ ಬ್ಯಾಂಕನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಆಧಾರ್ ನಂಬರ್ ಎಂಟರ್ ಮಾಡಿ, ಆನಂತರ ಮೊಬೈಲ್ ನಂಬರ್ ಎಂಟರ್ ಮಾಡಿ. ಆನಂತರ ಸ್ಕ್ಯಾನ್ ಫಿಂಗರ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮ್ಮದೊಂದು ಅಕೌಂಟಿನ ಬ್ಯಾಲೆನ್ಸನ್ನು ಶೋ ಆಗುತ್ತೆ. ಅಲ್ಲಿಂದ ನೀವು ಕಸ್ಟಮರ್ಗೆ ಇಷ್ಟು ಅಮೌಂಟ್ ಬ್ಯಾಲೆನ್ಸ್ ಇದೆ ನಿಮ್ಮ ಅಕೌಂಟದಲ್ಲಿ ಅಂತೇಳಿ ಹೇಳ್ಬೋದು. ಆನಂತರ ಮಿನಿ ಸ್ಟೇಟ್ಮೆಂಟ್ ಕೂಡ ಇದೆ, same as it is process ಇದೆ. ಮಿನಿ ಸ್ಟೇಟ್ಮೆಂಟ್ ಕೂಡ ನಿಮಗೆ ಶೋ ಆಗುತ್ತೆ. ಇದು ಡೈರೆಕ್ಟಾಗಿ ಪ್ರಿಂಟ್ ಕೂಡ ತೆಗೆದುಕೊಂಡು ನೀವು ಕಸ್ಟಮರ್ಗೆ ಕೊಡಬಹುದು. ಇದರಲ್ಲಿ ನೀವು ಮಿನಿ ಸ್ಟೇಟ್ಮೆಂಟನ್ನು ಚೆಕ್ ಮಾಡಿದರೆ ನಿಮಗೆ ಟೂ ರುಪೀಸ್ ಪರ್ ಸ್ಟೇಟ್ಮೆಂಟ್ಗೆ ನಿಮ್ಮ ವ್ಯಾಲೆಟ್ಗೆ ಜಮಾ ಆಗುತ್ತೆ ಡೈರೆಕ್ಟಾಗಿ ಕಂಪ್ನಿಯ ಥ್ರೂ. ಇದು ನೀವು ಮಿನಿ ಸ್ಟೇಟ್ಮೆಂಟ್ ಚೆಕ್ ಮಾಡಲು ಕಸ್ಟಮರ್ಗೂ ಕೂಡ ಅಮೌಂಟನ್ನು ಕಸ್ಟಮರ್ ಹತ್ರ ಕೂಡ ಅಮೌಂಟನ್ನು ಕೇಳಿ ಇಸ್ಕೋಬೇಕು. ಆನಂತರ ಕ್ಯಾಶ್ ಡಿಪಾಸಿಟ್ ಆಪ್ಷನ್ ಇದೆ. ಕ್ಯಾಶ್ ಡಿಪಾಸಿಟ್ ಆಪ್ಷನ್ ಕೂಡ ಈ ಇದೇ ರೀತಿಯಾಗಿ ಸೇಮ್ ಆ್ಯಸ್ it is ಇದೆ. ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ. ಇಲ್ಲಿ ಸೆಲೆಕ್ಟ್ ಬ್ಯಾಂಕ್ ಸೆಲೆಕ್ಟ್ ಮಾಡಿಕೊಳ್ಳಿ. ಆನಂತರ ಇಲ್ಲಿ ಆಧಾರ್ ನಂಬರ್ ಎಂಟರ್ ಮಾಡಿ, ಆನಂತರ ಮೊಬೈಲ್ ನಂಬರ್ ಎಂಟರ್ ಮಾಡಿಕೊಂಡು ಇಲ್ಲಿ ಕಸ್ಟಮರ್ ನೇಮ್ ಕೇಳ್ತಾ ಇದೆ ನೋಡಿ. ಇಲ್ಲಿ ಕರೆಕ್ಟಾಗಿ ಕಸ್ಟಮರ್ ನೇಮ್ ಹಾಕಿದರೆ ಮಾತ್ರ, ಕಸ್ಟಮರ್ ನೇಮ್ ಮ್ಯಾಚ್ ಆದರೆ ಮಾತ್ರ ಅಮೌಂಟನ್ನು ಡಿಪಾಸಿಟ್ ಆಗುತ್ತೆ, ಇಲ್ಲಂತಂದರೆ ಅಮೌಂಟ್ ಡಿಪಾಸಿಟ್ ಆಗೋದಿಲ್ಲ. ಆನಂತರ ಇಲ್ಲಿ ಅಮೌಂಟ್ ಎಂಟರ್ ಮಾಡಿ, ಅಮೌಂಟ್ ಎಂಟರ್ ಮಾಡಿದ ನಂತರ ಸ್ಕ್ಯಾನ್ ಫಿಂಗರ್ ಮೇಲೆ ಕ್ಲಿಕ್ ಮಾಡಿ. ಸ್ಕ್ಯಾನ್ ಫಿಂಗರ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮ್ಮ ಒಂದು ಕಸ್ಟಮರ್ ಅಕೌಂಟಿಗೆ ಅಮೌಂಟನ್ನು ಡಿಪಾಸಿಟ್ ಆಗುತ್ತೆ. ಆಧಾರ್ ಪೇದು same as it is process ಇದೆ. ಆನಂತರ ವ್ಯಾಲೆಟ್ ಸ್ಟೇಟ್ಮೆಂಟ್ ಇದು ನಿಮಗೆ ಯೂಸ್ ಆಗುತ್ತೆ. ಈ ಪೋರ್ಟಲನ್ನು ಯೂಸ್ ಮಾಡ್ತಾ ಇದ್ದರೆ ಅದಕ್ಕಷ್ಟೇ ನೀವು ವ್ಯಾಲೆಟ್ ಸ್ಟೇಟ್ಮೆಂಟ್ ಸಮರಿಯನ್ನು ನೋಡಲಿಕ್ಕೆ ಬರುತ್ತೆ. ಗೆಳೆಯರೇ, ಈ ಒಂದು ವಿಡಿಯೋವನ್ನು ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಆನಂತರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಏಕೆಂತಂದರೆ ಈ ರೀತಿಯಾದ ಹೊಸ ಹೊಸ ವಿಡಿಯೋಸ್ಗಳ ಗಳನ್ನು ಈ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಅದರದೊಂದು ನೋಟಿಫಿಕೇಶನ್ ಬರುವಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you, thank you so much. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಬಾಯ್ ಬಾಯ್.